ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಾವು ಪ್ರತಿನಿತ್ಯ ಅಡುಗೆಗೆ ಬಳಸುವಂಥ ಮಸಾಲೆನ ರುಬ್ಬಕ್ಕಾಗಿರ್ಬೋದು ಅಥವಾ ಏನೇ ಪೇಸ್ಟ್ನ ರೆಡಿ ಮಾಡೋಕ್ಕೆ ನಾವು ಮಿಕ್ಸರ್ ಜಾರ್ನ ಬಳಸ್ತಿರ್ತೀವಿ. ಆ ಮಿಕ್ಸರ್ ಜಾರ್ನ ದಿನಾ ಬಳಸೋದ್ರಿಂದ ಆ ಬ್ಲೇಡ್ ಶಾರ್ಪ್ನೆಸ್ ಕಡಿಮೆ ಆಗಿರುತ್ತೆ, ಮತ್ತೆ ಯೂಸಿಗೆ ಬರಲ್ಲ ಅಂದ್ಕೊಂಡು ನಾವು ಮೂಲೆಯಲ್ಲಿ ಬಿಸಾಕ್ಬಿಡ್ತೀವಿ. ಹಾಗಾಗಿ ಈ ಕೆಲಸನ ನೀವು ಯಾವತ್ತೂ ಮಾಡಬೇಡಿ. ನಾನು ನಿಮ್ಮ ಜೊತೆ ಒಂದು ಟಿಪ್ಸ್ನ ಶೇರ್ ಮಾಡ್ತೀನಿ. ಅದರಿಂದ ಎಷ್ಟೇ ಹಳೆಯದಾದ ಮಿಕ್ಸರ್ ಜಾರ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಶಾರ್ಪ್ನೆಸ್ ಇಲ್ದಿರೋಂಥ ಮಿಕ್ಸರ್ ಜಾರ್ನು ಕೂಡ ನೀವು ಕೇವಲ ಒಂದೇ ಒಂದು ನಿಮಿಷದೊಳಗಡೆನೆ ನೀವು ಸರಿ ಮಾಡ್ಕೊಳ್ಬಹುದು. ನೋಡಿ, ಈ ಥರ ನಾವು ಶಾರ್ಪ್ ಆಗಿರಲ್ಲ, ನಾವು ನೈಸ್ ಪೇಸ್ಟ್ ಮಾಡಬೇಕು ಅಂತಿರ್ತೀವಿ, ಈ ಥರ ತರಿ ತರಿ ಆಗಿರತ್ತೆ. ಆವಾಗ ಏನು ಮಾಡ್ತೀವಿ, ಇದು ಯೂಸಿಗೆ ಇಲ್ಲ ಅಂದ್ಕೊಂಡು ಅದನ್ನ ಮೂಲೆಯಲ್ಲಿ ಬಿಸಾಕ್ಬಿಟ್ಟು ನಾವು ಹೊಸ ಮಿಕ್ಸರ್ ಜಾರ್ನ ತಗೊಂಡು ಬಂದಿರ್ತೀವಿ. ಈ ಬ್ಲೇಡ್ ಸಲುವಾಗಿ ನಾವು ಹೊಸ ಮಿಕ್ಸರ್ ಜಾರ್ ಆಲ್ಮೋಸ್ಟ್ ಒಂದು ವರ್ಷನೂ ಆಗಿರಲ್ಲ, ಅದು ಬ್ಲೇಡ್ ಶಾರ್ಪ್ನೆಸ್ ಎಲ್ಲ ಹೋಗಿದೆ ಅಂತ ಬಿಸಾಕ್ಬಿಡ್ತೀವಿ. ಹಾಗಾಗಿ ಈ ವ್ಲಾಗ್ನ ಕೊನೆ ತನಕ ನೋಡಿ. ಕೇವಲ ಒಂದು ನಿಮಿಷದೊಳಗಡೆ ಯಾವುದೇ ರೀತಿಯಾದಂಥ ಶಾಪ್ಗೆ ತಗೊಂಡು ಹೋಗದೆ ಯಾವ ಥರ ನಾವು ನೀಟಾಗಿ ಇದನ್ನ ರೆಡಿ ಮಾಡ್ಕೊಳ್ಳೋದು, ಮೂಲೆಯಲ್ಲಿರುವಂಥ ಮಿಕ್ಸರ್ ಜಾರ್ನ ನಾವು ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ನಾನು ಇವಾಗ ಏನು ಯೂಸಿಗೆ ಬರದೇ ಇರೋಂಥ ಅಥವಾ ಏನು ನಾವು ಶಾರ್ಪ್ನೆಸ್ ಹೋಗಿದೆ ಅಂತ ಹೊರಗಡೆ ತೆಗ್ದಿಟ್ಟಿರ್ತೀವಲ್ಲ, ಆ ಮಿಕ್ಸರ್ ಜಾರಿಗೆ ನಾನು ಪುಡಿ ಉಪ್ಪನ್ನ, ಅಂದರೆ ನಾವು ಅಡುಗೆಗೆ ಬಳಸ್ತೀವಲ್ಲ ಅದೇ ಪುಡಿ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಪುಡಿ ಉಪ್ಪನ್ನ ಬಳಸಿ. ಪುಡಿ ಉಪ್ಪನ್ನ ಬಳಸೋದ್ರಿಂದ ನೋಡಿ ಈ ಥರ ಏನು ನಾವು ಪುಡಿ ಉಪ್ಪನ್ನ ಅದರೊಳಗೆ ಸೇರಿಸ್ಕೊಂಡು ಅದನ್ನು ನಾವು ಏನು ಮಿಕ್ಸರ್ನ ಡೈಲಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವೋ ಅದರಲ್ಲಿ ನೀವು ಅದನ್ನು ಕ್ಲೀನಾಗಿ ತಿರ್ಗಿಸ್ಕೋಬೇಕಾಗತ್ತೆ. ಒಂದು ಅರ್ಧ ನಿಮಿಷ ಅಥವಾ ಒಂದು ನಿಮಿಷ ತನಕ ತಿರ್ಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಪುಡಿ ಆಗಿದೆ, ಆಲ್ರೆಡಿ ಪುಡಿ ಇರುತ್ತೆ. ಈ ಥರ ನಾವು ಪುಡಿ ಉಪ್ಪನ್ನ ಕ್ಲೀನಾಗಿ ಈ ಥರ ಪೇಸ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ಥರ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಅದೇನು ಬ್ಲೇಡ್ ಇರುತ್ತಲ್ಲ ಅದ್ರ ಶಾರ್ಪ್ನೆಸ್ ಇನ್ನೂ ಜಾಸ್ತಿ ಆಗಿ ತುಂಬ ಅಂದರೆ ತುಂಬ ನೀಟಾಗಿ ನಾವು ಗ್ರೈಂಡ್ ಮಾಡ್ಕೋಬೋದು. ಅಥವಾ ನಾವು ಹೊರಗಡೆ ತೆಗ್ದಿಟ್ಟಿರ್ತೀವಿ ಅಥವಾ ಸ್ವಲ್ಪ ಕಡಿಮೆನೇ ಗ್ರೈಂಡ್ ಆಗ್ತಿರತ್ತೆ, ಅಂದರೆ ನುಣ್ಣಗೆಲ್ಲ ಪೇಸ್ಟ್ ಆಗ್ತಿರಲ್ಲ. ಅಂಥ ಟೈಮಲ್ಲಿ ನೀವು ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ಖಂಡಿತ ಅಂದರೆ ಖಂಡಿತ ಹೆಲ್ಪ್ ಆಗತ್ತೆ. ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸ್ತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಹಾಗೆ ಆವಾಗಲೇ ಹೇಳ್ದಂಗೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ನೀವು ಹಿಂದೆ ಎಷ್ಟು ತರಿ ತರಿಯಾಗಿ ಏನು ಪೇಸ್ಟ್ನ ರೆಡಿ ಮಾಡ್ಕೋತಿದ್ರಿ, ಅಥವಾ ನಾವು ಜಾರಿಗೆ ಎಷ್ಟು ನೈಸ್ ಪೇಸ್ಟ್ನ ಮಾಡ್ಕೊಳ್ಳೋಕ್ಕೆ ಹಾಕ್ತಿರ್ತೀವಿ, ಶಾರ್ಪ್ನೆಸ್ ಹೋಗಿ ಈ ಥರ ನೈಸ್ ಪೇಸ್ಟ್ ಆಗ್ತಿರಲ್ಲ ಅಂದ್ಕೊಂಡಿರ್ತೀವಲ್ಲ, ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ಖಂಡಿತ ವರ್ಕ್ ಆಗುತ್ತೆ. ವರ್ಕ್ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you for watching.